ನಮ್ಮ ಅನಿಲ್ ಅವ್ರು ಹೇಳೋರು ಗೊತ್ತಾ, ಐವತ್ತು ಕೇಳಿದ್ರೆ ಹ್ಞೂ ಸರ್, ನಮ್ಮ ಮನೆ ಅಲ್ಲಿ ಓದಿದ್ದಾರೆ ಇಲ್ಲಿ ಮಾಡಿಸ್ತೀನಿ.
ರೆಡಿ. ಹಾ ಸರ್, ಆ ಕಡೆಯಿಂದ ಡೋರ್ ನಾಕ್ ಮಾಡಿ ಸರ್ ಫಸ್ಟ್. ಇದು ಸರ್ ನಿಮ್ಮ ಲೆಫ್ಟ್ ಹೋಗಿ ಸರ್, ಲೆಫ್ಟ್ ಹೋಗಿ, ರೈಟ್ ಲೆಫ್ಟ್ ಯಾವ್ದಾದ್ರು. ರೆಡಿ ರೆಡಿ ಸುಬ್ಬಣ್ಣ. ನೋಡ್ತೀಯಮ್ಮ ಸರ್ ನೀವು ಅಂತ ಹೇಳ್ತೀಯಾ, ಅಷ್ಟೊತ್ತಿಗೆ ಅವ್ರು ಬರ್ತಾರೆ. ರೆಡಿ, ಓಪನ್ ಮಾಡಿ ಒಂದು ಸ್ವಲ್ಪ ಹಿಂದೆ ಬರ್ಬೋದು. Ready, roll. ಇಲ್ಲ ಇಲ್ಲ, ಇನ್ನು ಫ್ರೇಮಿಂದ ಆಚೆ ಹೋಗ್ಬೇಡಮ್ಮ, ಸ್ಟ್ರೈಟಾಗಿ ಹಿಂದೆ ಬಾ. ರೆಡಿ, ಇನ್ನೊಮ್ಮೆ ಬನ್ನಿ ಸರ್. ಗಾಡಿ ಓಕೆ, ಡೋರ್ ಓಪನ್ ಮಾಡಿ. ಕಾವೇರಿ ಹಿಂಗಿದ್ರೆ ನೀವು ಹಿಂಗೆ ಹಾಂ
ಹೋಗಿ ಎರಡು ಕ್ಯಾಮ್ರಾ ಹೋಗಲ್ಲೇ.
ಆ ಕಡೆಯಿಂದ ಒಂದು ಸ್ಟೆಪ್ ಹಿಂಗೆ ಬರ್ತೀರಾ, ನಿಂತ್ಕೊಂಡು ಯಾಕೆ ಬರಬಾರ್ದು, ಯಾಕೆ ಬರಬಾರ್ದ, ಅದು ನಿಮಗೆ ಅದು ನಿಮ್ಮನೆ ಬರಬಾರ್ದ ಅಂತ ಕೇಳಿದ್ರ?
ಎರಡು ಕ್ಯಾಮ್ರಾ ಆಚೆ.
ಅಯ್ಯೋ ಹಾಗಲ್ಲ ಸರ್, ಇದು ನಿಮ್ಮನೆ ತಾನೇ.
ಅಯ್ಯೋ ಹಾಗಲ್ಲ ಸರ್, ಇದು ನಿಮ್ಮನೇನೆ.
ಇಲ್ಲ ಇಲ್ಲ, ಅದು ಫಸ್ಟ್ ಟೈಮ್ ಹೆಸರು ಹೇಳ್ತಾ ಸರ್. ಆಶ್ಚರ್ಯ ಆಶ್ಚರ್ಯ. ರೆಡಿ
ಎತ್ಕೊಂಬರ್ಬೇಕಾಗಿದ್ದು ನೆತ್ತೆಲ್ಲ ಇದನ್ನು ತಾಕಿಸ್ಕೊಂಡು ಎತ್ಕೊಂಬರ್ಬಾರ್ದು, ಕಳ್ಸೋಗಿತ್ತು, ಲೂಸ್ ಆಗಿತ್ತು. ಕ್ಯಾಮ್ರಾ ಫುಲ್ ಕರೆಕ್ಟಾಗಿ ತಗೊಂಡ್ರೆ
ಜಾಗ ಬಿಡಿ, ಜಾಗ ಬಿಡಿ.
ತಗೋ. ವೈಡ್ ಇದೆಯಾ, ಟೈಟ್ ಇದೆಯಾ?
ಟೈಟ್ ಹೋಗಿರ್ತಲ್ಲ.
ಟೈಟ್ ಇದೆಯಾ?
ಹಾಂ, ಅದಕ್ಕೆ ತರ್ಟಿ ಫೈವ್ ಹಾಕೊಂಡು ವೈಡ್ ಸಾಕಿ ಹಾಕೊಂಡು ಹೋಗ್ತೀನಿ.
ಅದು ಸ್ವಲ್ಪ.
ರೆಡಿ, ಆಕ್ಷನ್.
ನಾನೆಲ್ಲಾಗಲೇ ಕ್ಯೂ ಕೊಟ್ಟಾಯ್ತು, ಇಲ್ಲಿ ಬಂದು ಯಾಕ್ರಿ ಬರಬಾರ್ದಾ? ಓಹ್, ಏನು ನಿಮ್ಮನೇನಾ ಅದು? ಬನ್ನಿ. ಹಾಂ,
Roll, action.
ಯಾಕ್ರಿ ನಿಮ್ಮ ಮನೆಗೆ ಬರ್ಬಾರ್ದ ನಾವು?
ಅಯ್ಯೋ ಹಾಗಿಲ್ಲ ಸರ್, ಇದು ನಿಮ್ಮನೆ
ಮತ್ತೆ ಹಿಂಗೆ ಹೇಗ್ರಿ ಮಿಸಸ್ ಕಾವೇರಿ ಅಗಸ್ತ್ಯ ಬ್ರಹ್ಮ ಅವರು?
ಸರ್.
ಹಾಗೆ ನೋಡ್ತಿದ್ದಮ್ಮ, ಹಾಗೆ ನೋಡ್ತಿದ್ದಮ್ಮ, ಇಬ್ರು ಹಾಗೆ ನೋಡ್ತಿದ್ದ.
ಹಾಗೆ ಸ್ವಲ್ಪ ಹೊತ್ತಿನ ಮುಂಚೆ ಅಜ್ಜಿ ಹೇಳಿದ್ರು ಕೂಡ ಹಾಗೆ ಆಗೋದು ನಮಗೆ ನನಗೆ ನನ್ನ ಶಿವ ನನ್ನ ಶಿವ ಈ ಶಕ್ತಿಯ ಕೈ ಬಿಡಲ್ಲ ಅಂತ ಹೇಳ್ತೀನಿ. ಹೇಳಿದ ತಕ್ಷಣ ಖುಷಿ ಆಗುತ್ತೆ ಸರ್. ಖುಷಿ ಆಗುತ್ತೆ, ಕೈ ಮಾಡಿ ಹಿಂಗೆ ಕೈ ಮಾಡ್ತೀರಾ ಸರ್?
ನನ್ನ ಶಕ್ತಿ ಈ ಶಕ್ತಿ ಕೈ ಬಿಡಲ್ಲ.
ಅದು ಪರವಾಗಿಲ್ಲ. ಹಂಗೆ ಹೇಳಿದ ತಕ್ಷಣ ಖುಷಿ ಆಗುತ್ತೆ ಸರ್. ಖುಷಿ ಆಗುತ್ತೆ, ಕೈ ಮಾಡ್ತೀರಾ? ಹಿಂಗೆ ಮಾಡ್ತೀರಾ? ಖುಷಿ ಆಗುತ್ತೆ, ನೋಡಿ ಖುಷಿ ಆಗುತ್ತೆ, ಬಂದ್ರೆ ರೊಕ್ಕ ಮಾಡ್ತೀನಿ. ಮಾಡಿ ಆಕ್ಷನ್ ಇಲ್ಲ ಸರ್, ಮಾಡಿ ಆಕ್ಷನ್. ಈ ಶಕ್ತಿಯ ಕೈ ಬಿಡಲ್ಲ
ಈ ಶಿವ ಈ ಶಕ್ತಿ ಕೈ ಯಾವತ್ತೂ ಬಿಡಲ್ಲ
ಅಂತ ಹೇಳ್ತಿದ್ದಂಗೆ ಖುಷಿ ಆಯ್ತು ಸರ್. ಡಿ ಡಿ ಅಲ್ಲಿ ಹೊಡ್ಕೊ ಬರ್ತೀಯಮ್ಮ ಅಂದೆ, ಖುಷಿ ಆಯ್ತು, ಹೊಡ್ಕೊ ಬಂದೆ. ಹಾಗು ಹಾಗೆ ಮಾಡಿದ್ರೆ ಸರ್. ಹಂಗೆ ಇಬ್ರು ಹಾಗೆ ಮಾಡಿದ್ರೆ ಸರ್, ಖುಷಿ ಆಗಿದೆ. ರೆಡಿ?
ಸ್ಲೋ ಮೋಷನ್ ಅಲ್ಲಿ ಹೋಗ್ತೀಯಮ್ಮ?
ಇಲ್ಲ sir.
Sir music ಕೊಡ್ತಿದ್ರು ಬಾ, ಅದು ವೇಸ್ಟ್ ಆಗ್ಬಾರ್ದು ಅಂತ ಕೊಟ್ಟೆ.
Ready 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 roll.
Ready sir.
ಇನ್ನೊಂದು ಮಾಡಿ ಬರ್ತೀರಾ ನೋಡಿ. ಖುಷಿ ಖುಷಿ ನೋಡ್ತೀಯಮ್ಮ, ಖುಷಿ ಆಯ್ತು, ಖುಷಿ ಆಯ್ತು. ಹಗ್ ಮಾಡಕ್ಕೆ ಕಾಯ್ತಿದ್ದಾರೆ, ಓಡ್ತೀಯ. ಹಾಗೆ ಹಗ್ ಮಾಡಿದ್ರ, ಹಗ್ ಮಾಡಿದ್ರ, ಹಾಗೆ ಹಗ್ ಮಾಡಿದ್ರ, ಹಾಗೆ ಹಗ್ ಮಾಡಿದ್ರ, ಹಾಗೆ ಹಗ್ ಮಾಡಿದ್ರ. ಖುಷಿ ಖುಷಿ ಹಿಡ್ಕೊಬಿಟ್ಟು ಇಲ್ಲಿ ಬರುತ್ತೆ ಸರ್.
ಹಿಡ್ಕೋತೀರಾ ಸರ್?
Thank you.
ನೋಡ್ಕೊ.
ಅಯ್ಯೋ ಇಲ್ಲಿ ಬಂದ್ರೆ ಸರ್, ಹಿಂಗೆ ಬರ್ತೀರಾ ಸರ್? ಅವ್ರು ಹೇಳಿ ಹಂಗೆ ನಿಂತ್ಕೊಂಡಿದ್ದಾರೆ. ಹಿಂಗೆ ಬರ್ತೀರಾ ಸರ್? ಹಿಂಗೆ ಬಂದು ಅವ್ರದ್ದು ಕೈ ಹಿಂಗೆ ಇರುತ್ತಲ್ಲ ಸರ್, ಬೇಕಾದ್ರೆ ಕೈ ಹಿಂಗೆ ಹಿಂಗೆ ಮಾಡ್ಕೋಬೋದು. ಕೈ ಹಿಂಗೆ ಹಿಂಗೆ ಮಾಡ್ಕೊಬಿಟ್ಟು ಹಿಂಗೆ ಹಿಡಿದ್ರೆ sir. Thank you, thank you Kaveri, thank you so much ಅಂತ ಹೇಳ್ತೀರಾ? ಹಂಗೆ ಇದೆ.
ಇದು ಆದಮೇಲೆ
ಇವಾಗ ಫಸ್ಟ್ ನೀವು ಸರ್, ಆದ್ರೆ ಅವರಿಬ್ಬರನ್ನ ಒಟ್ಟಿಗೆ ಕೂರಿಸಿ ಪೂಜೆ ಮಾಡೋ ಟೈಮ್ ಬರುತ್ತೆ, ಸ್ವಲ್ಪ ಲೇಟ್ ಆಗ್ಬೋದು ಅಂತೀರಾ.
ಇಲ್ಲಿಂದ ಇದು ಕ್ಯೂ ಕೊಡ್ತೀರಾ? ಅದ್ರ ಇದಾಯ್ತು. ನಾನು ಶಿವನ್
ಮುಂದೆ ಬಂತು.
ಅವ್ರು ಮುಂದೆ ಬಂದ್ರು.
Thank you, thank you
ನೀವು ಅವ್ರು ಹೇಳಿದ ಮಾತು ನಿಮ್ಗೆ ಖುಷಿ ಆಯ್ತು ಸರ್. ನನ್ನ ಶಿವನಿಗೋಸ್ಕರ ನನ್ನ ಜೀವನ ಪರ್ಯಂತ ಕಾಯಕ್ಕೆ ತಯಾರಾಗಿದ್ದೀನಿ ಸರ್ ಅಂತಾರೆ, ಖುಷಿ ಆಗುತ್ತೆ. ಹಿಂಗೆ ಸರ್, ಹಿಂಗೆ ಶೋಲ್ಡರ್ ಮೇಲೆ ಇರ್ಬೇಕು ನಿಮ್ಮ ಇದು. ಇವಾಗ ಹಿಂಗೆ ನೋಡ್ತೀರಾ ಸರ್? ಎಷ್ಟಿದಾರಲ್ಲ ಒಂದು ನಿಮಿಷ ಹಿಂಗೆ ಐದು ಐದು ಇಷ್ಟಲ್ಲ ಸರ್? ಹಾಂ, ಹಿಂಗೆ ನೋಡಿ, ಇಲ್ಲ ಹಂಗೆ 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 ಹಿಂಗೆ ಹಗ್ ಮಾಡಿದಾರಲ್ಲ ಸರ್, ಹಿಂಗೆ ನೋಡಿ ಸರ್, ಈ ಕಡೆ ಇರಲಿ ಸರ್, ನೀವು ಈ ಕಡೆ ನೋಡಿ ಸರ್ ಕವರ್ ಅಷ್ಟೇ ಸರ್. ಇಷ್ಟು ಇದು ಇದು ಹಾಗೆ ಮಾಡಿ sir. Thank you, thank you.
ಸರಿ ಏನೋ ಸರ್
ಇವತ್ತು ನಾನು ಹೇಳ್ತಿದ್ದೀನಿ, ಇನ್ಮೇಲೆ ನಮ್ಮಿಬ್ಬರ ಮಧ್ಯೆ ಈ ಔಪಚಾರಿಕ ಮಾತೆಲ್ಲ ಔಪಚಾರಿಕ ಮಾತೆಲ್ಲ ಬೇಡ ಅಂತ ಹೇಳ್ತೀರಮ್ಮ.
ಸರ್ ಇವತ್ತು ನಾನು ಹೇಳ್ತಿದ್ದೀನಿ ಔಪಚಾರಿಕ
ಔಪಚಾರಿಕ ಔ ಔ ಔಪಚಾರಿಕ ಮಾತೆಲ್ಲ ಬೇಡ ಅಂತೀರಾ?
ಸರ್ ಇನ್ಮೇಲೆ ನಾನು ಹೇಳ್ತಾ ಇದ್ದೀನಿ, ನಮ್ಮಿಬ್ರ ಮಧ್ಯೆ ಈ ಔಪಚಾರಿಕ ಮಾತುಗಳೆಲ್ಲ ಬರಬಾರ್ದು.
ಹಂಗೆ ನೋಡ್ತಿದ್ದಾರೆ ಸರ್. ಹ್ಞೂ ಹಂಗೆ ನೋಡ್ತಿದ್ದಾರೆ ಸರ್. ಹಂಗೆ ಕೈ ಮಾಡ್ಬಿಟ್ಟು ಅಂತ ಹೇಳ್ತಾರೆ ಸರ್. ಅಷ್ಟೊತ್ತಿಗೆ ಪ್ರಾಮಿಸ್ ಮಾಡೋ ಥರ ಕೈ ಹಿಂಗೆ ಇಟ್ಕೊಂಬ.
ಮನೆ ಪೋರಾಗಿ ನಾವು ಅಲ್ಲಿಂದ
Thank you. ಕೈ ಹಿಂಗೆ ಹಿಂಗೆ ಹಿಡಿದಿರಲ್ಲ ಸರ್, ಹೆಲ್ಪ್ ಮಾಡ್ತೀರಾ ಅಂತ ಹಿಂಗೆ ಫಸ್ಟ್ ಕೇಳಿ ಸರ್. ಫಸ್ಟ್ ಕೇಳ್ತೀರಾ, ಇನ್ಮೇಲೆ ಸಿಕ್ಸ್ ಮದುವೆ ಮಾಡೋದು ನಮ್ಮಿಬ್ಬರು ರೆಸ್ಪಾನ್ಸಿಬಿಲಿಟಿ, ನೀವು ನಂಗೆ ಹೆಲ್ಪ್ ಮಾಡ್ತೀರಲ್ವಾ? ಹಂಗೆ ಇದೆಯಮ್ಮ, ಏನು ಹೇಳ್ತೀರಾ ಸರ್? ಹಿಂಗೆ ಸರ್, ಕೈ ಬರಲಿಮ್ಮ, ಎರಡು ಕೈ ಬರಲಿ. ಹಾಂ, ಹಿಂಗೆ ಹಿಂಗೆ ಹಿಡ್ಕೊಳ್ತೀನಿ, ಹಂಗೆ ಹಾಂ ಹಂಗೆ ಹಿಡ್ಕೊಂಡಿದ್ರೆ ಸರ್ ಖುಷಿ ಆಯ್ತು ನಿಮಗೆ. ಕೈ ನೋಡಿದ್ರೆ, ಅವ್ರು ನೋಡಿದ್ರೆ. Thank you, thank you so much Kaveri. ಅಷ್ಟೇ ಸರ್. ರೆಡಿ ರೆಡಿ ಇಲ್ಲ ಸರ್ ಸರ್ ಹಾಂ, ಫಸ್ಟ್ ಕೈ ಹಿಂಗಿರ್ಲಿ ಸರ್, ಕಾವೇರಿ ಕೈ ಬರುತ್ತೆ. ಸೈಲೆನ್ಸ್.
ಕೈಯೇ
ಹಿಂಗಂದ್ರಲ್ಲ ಸರ್, ಅದು ಏನು ಮಾತಾಡ್ತಿಲ್ಲ ಸರ್, ರಿಯಾಕ್ಷನ್. ರೆಡಿ? ಅಷ್ಟೇ ಸರ್. ರೆಡಿ ರೋಲ್. ಕೈ ಕೆಳಗಿರಲಿ ಅಮ್ಮ, ಕಾವೇರಿ. ರೆಡಿ ರೋಲ್, ಆಕ್ಷನ್. ಬರ್ಲಿ,
ಇರ್ತೀನ ಸರ್ ಅವಾಗ?
ಕೈ ಹೊರಟ್ಬಿಡಿ ಸರ್, ನೀವು ಹೊರಟ್ಬಿಡಿ ಸರ್.
ಹೊರಟ್ಬಿಡ್ತೀನಿ ಹೊರಟ್ಬಿಡ್ತೀನಿ.
ಹೋಗ್ಬಿಡಿ ದಯವಿಟ್ಟು, ಮಲ್ಕೋಬಿಡಿ ಇಲ್ಲಿ.
ರೆಡಿ ರೆಡಿ.
ಸರಿ, ನಾನು ಹೊರಡ್ತೀನಿ, ಲೇಟ್ ಆಗ್ತದೆ, ನೀವು ಹೋಗಿ ಮಲ್ಕೊಳ್ಳಿ. Good night.
ಹಿಂಗಂದು ಹೋಗ್ಬೇಕು ಪಟ್ಟಂತ ಅಲ್ವಾ ಸರ್?
ಅಷ್ಟೇ ಸರ್. ಅದೆಲ್ಲ ಆಗಿದೆ ಸರ್. ಹೊರಡ್ತೀರಾ ಅಂತೆಲ್ಲ ಕೇಳಿದ್ರೆ ಅದೆಲ್ಲ ಆಗಿದೆ.
ಫಸ್ಟಿಂದ ಅನ್ಕೊಂಬಿಡಿ.
ನಾ ಹೋಗಿಲ್ಲ ಸರ್. ಇವಾಗ ಮತ್ತೆ ಮತ್ತೆ ಗುಡ್ ನೈಟ್ ಅಂತ ಹೊರಟ್ಬಿಡಿ ಸರ್.
ಇವ್ರಿಗ ಬೇರೆ ತಿಂದ್ರಲ್ಲ.